ನಮಸ್ತೆ, welcome to my YouTube channel, The World Of Knowledge. ನನ್ನ ವಿಡಿಯೋಕ್ಕೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನನ್ನು ಒತ್ತಿ, ಹೊಸ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಮೌಲ್ಯಮಾಪನಗಳ ವಿಧ ಮತ್ತು ಯಾವ ಪಾಠಗಳನ್ನು ಆಯ್ಕೆ ಮಾಡಿ ನಾವು ಮೌಲ್ಯಮಾಪನವನ್ನು ಮಾಡಬೇಕು. ರೂಪಣಾತ್ಮಕ 1, ರೂಪಣಾತ್ಮಕ 2 ಮತ್ತು ಸಂಕಲಾತ್ಮಕ 1. ಸೊ ಇದು ಭಾಗ 1ಕ್ಕೆ ಎರಡನೇ ತರಗತಿ ಕನ್ನಡ. ಸೊ ಇದು ಪರವಿಡಿ, ಇಲ್ಲಿ ಕಾಣ್ಬೋದು, ಎರಡನೇ ತರಗತಿ ಕನ್ನಡ ಭಾಗ 1ಕ್ಕೆ. ಸೊ ಇಲ್ಲಿ ಮೈಲುಗಲ್ಲು ಸಂಖ್ಯೆಗಳಿದ್ದಾವೆ, ಶೀರ್ಷಿಕೆ, ಚಟುವಟಿಕೆ ಸಂಖ್ಯೆ, ಪುಟದ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಸೊ ನಾವು ಸೇತು ಬಂಧ ಜೂನ್ ಮಂತಲ್ಲಿ ಮುಗಿಸ್ತೀವಿ. ನಂತರ ಇಲ್ಲಿ FA 1ಗೆ ನಾವು ಹಾಡಿನ ಮಾಲೆ, ಸೊ ಈ ಮೈಲುಗಲ್ಲನ್ನು ಬಳಸ್ಕೊಂಡು ರೂಪಣಾತ್ಮಕ ಮೌಲ್ಯಮಾಪನ 1 ಮಾಡ್ತೀವಿ. ಅದೇ ರೀತಿ ನಿಸರ್ಗ ನಡಿಗೆ, ಕಥನ ಕವನ, ಸೊ ಇದು ರೂಪಣಾತ್ಮಕ 2ಕ್ಕೆ ಸಂಬಂಧಿಸಿದಂತೆ. ಸೊ ಈ ಎರಡು ಪಾಠಗಳನ್ನು ಬಳಸಿ ರೂಪಣಾತ್ಮಕ 2ನ್ನು ಮುಗಿಸ್ಬೇಕಾಗತ್ತೆ. ಸೊ ನಾಲ್ಕನೇ ಪಾಠ ಕಥಾವನ ಅಂದಾಗ ಸಂಕಲಾತ್ಮಕ ಮೌಲ್ಯಮಾಪನ 1ಕ್ಕೆ ನಾವು ಎಲ್ಲ ನಾಲ್ಕು ಪಾಠಗಳನ್ನು ಒಳಗೊಂಡು ಅಲ್ಲಿ ಬರುವಂತಹ ಕಲಿಕಾ ಫಲಗಳನ್ನು ಆಧರಿಸಿ ನಾವು ಮೌಲ್ಯಮಾಪನವನ್ನು ಮಾಡಬೇಕು. ಸೊ ನೋಡಿದ್ರಲ್ಲ, ಭಾಗ 1ರಲ್ಲಿ ಬರುವಂತಹ ಮೌಲ್ಯಮಾಪನಗಳು ಮತ್ತು ಪಾಠಗಳ ಸಂಖ್ಯೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.